ಈ ವಿಷಯಗಳು ತುಂಬಾ ಜನರ ಮನಸ್ಸಿನಲ್ಲಿ ಇರುತ್ತೆ. ಆದರೆ ಯಾರ ಹತ್ತಿರವೂ ಇದನ್ನು ಕೇಳಲು ಆಗುವುದಿಲ್ಲ, ಹೇಳಿಕೊಳ್ಳಲು ಆಗುವುದಿಲ್ಲ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಚಳಿಗಾಲದಲ್ಲಿ ಹೆಚ್ಚು ಮಾಡಿಕೊಳ್ಳಬೇಕೆಂದು ಆಸೆಗಳು ಆಗುತ್ತೆ ಏಕೆ? ಇದಕ್ಕೆ ಕಾರಣಗಳು ಏನೆಂದು ತಿಳಿಯೋಣ ಬನ್ನಿ ಸ್ನೇಹಿತರೆ. ಚಳಿಗಾಲ ಬಂತೆಂದರೆ ಪ್ರತಿಯೊಬ್ಬರಿಗೂ ಹೆಂಗಸರ ಹತ್ತಿರ ಹೋಗಿ ಮಾಡಬೇಕೆಂದು ಬಯಸುತ್ತಾರೆ. ಹೆಂಡತಿ ಅಥವಾ ಗೆಳತಿ ಅವರು ಎಷ್ಟೇ ತಡೆದರೂ ಇವರು ಅವರನ್ನು ಒತ್ತಾಯದಿಂದ ಮಾಡಲು ಆಸೆ ಪಡುತ್ತಾರೆ. ಅವಳಿಗೆ ಇಷ್ಟವಿಲ್ಲದಿದ್ದರೂ ಮಾಡುತ್ತಾರೆ. ಪುರುಷ ಮತ್ತು ಮಹಿಳೆಯರಿಗೆ ಚಳಿಗಾಲ ಬಂತೆಂದರೆ ಇಬ್ಬರಿಗೂ ಮನಸ್ಸಿನಲ್ಲಿ ಆಸೆಗಳು ಶುರುವಾಗುತ್ತೆ. ಇಬ್ಬರಿಗೂ ಹೆಚ್ಚು ಆನಂದದಿಂದ ಸಂತೋಷ ಕಳೆಯಬೇಕೆಂದು ಬಯಸುತ್ತಾರೆ. ಚಳಿಗಾಲದಲ್ಲಿ ಹಾರ್ಮೋನುಗಳ ಬದಲಾವಣೆ, ಹಗಲು ಕಡಿಮೆ ಇರುತ್ತೆ, ರಾತ್ರಿ ಹೆಚ್ಚಾಗಿರುತ್ತೆ. ಇದರಿಂದ ನಿದ್ರೆ ಹೆಚ್ಚುತ್ತೆ. ಮಸಾಲೆಯುಕ್ತ ಪದಾರ್ಥಗಳು ರಕ್ತದ ಹರಿವು ಮತ್ತು ದೇಹದ ಉಪ್ಪನ್ನು ಹೆಚ್ಚಿಸುತ್ತದೆ. ಇದು ಮೆದುಳಿನ ನರಗಳನ್ನು ಉತ್ತೇಜಿಸುತ್ತದೆ. ಟೆಸ್ಟೋಸ್ಟೆರಾನ್ ಚಳಿಗಾಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಆಗುತ್ತೆ. ಆದ್ದರಿಂದ ಆಸೆಗಳು ಜಾಸ್ತಿ ಆಗುತ್ತೆ. ಹಾಗೆ ಹೆಂಗಸಿನ ಬೆಚ್ಚನೆಯ ದೇಹವನ್ನು ಮನಸ್ಸು ಬಯಸುತ್ತೆ. ಹೆಣ್ಣನ್ನು ಸೇರಿದಾಗ ಸಿಗುವ ಸುಖವೇ ಬೇರೆ, ಆ ಸುಖವು ಎಲ್ಲೂ ಸಿಗುವುದಿಲ್ಲ. ಅದಕ್ಕಾಗಿ ತುಂಬಾ ಜನ ಚಳಿಗಾಲದಲ್ಲಿ ಆಸೆ ಪಡುತ್ತಾರೆ. ಇದೇ ರೀತಿ ಹೆಚ್ಚಿನ ಮಾಹಿತಿ ಇರುವ ಇನ್ನೊಂದು ವಿಡಿಯೋ ಜೊತೆಗೆ ಸಿಗುತ್ತೇನೆ ಸ್ನೇಹಿತರೆ.